ಆ ಆ ಅವ್ವ ಸಾಂಗ್.
ಇದೇಂತ ಹಿಂಗೆ ಈಗ ತಾನೇ ಮಕ್ಕ ತೊಳ್ಕೊ ಬಂದೆ, ಆಗ್ಲೇ ಹಿಂಗೆ ಒಳ್ಳೆ ನೀರ್ ನೀರ್ ನಂಗೆ ಹೊಡ್ಕ ಕೂತಿದೆ, ಒಳ್ಳೆ ಕಟಿಂಗ್ ಶಾಪಲ್ಲಿ ಹೊಡೆದಂಗೆ.
ಟೋನರ್ ಇದು ಇಲ್ಲೆಲ್ಲ ಒಳಗಡೆ ಗುಂಡಿ ಗುಂಡಿ ಹೋಗಿರ್ತಾವಲ್ಲ ಸ್ಕಿನ್ ಒಳಗಡೆ, ಅದನ್ನ ಮುಚ್ಚಕ್ ಹಾಕೋದು.
ತಾಯಿ ಏನೇನು ಹಾಕೊಂಡು ಮಕ ಹಾಳ್ ಮಾಡ್ಕತಿಯ ಕಣವ. ಎಷ್ಟಿದು?
ಸಾವಿರ ರೂಪಾಯಿ.
ಸಾವಿರ ರೂಪಾಯಿ? ಮನೆ ಹಾಳು ಮಾಡ್ಬಿಡ್ತೀಯ, ಮನೆ ಹಾಳು ಮಾಡ್ಬಿಡ್ತೀಯ ನೀನು. ಸಾವಿರಾರು ರೂಪಾಯಿ ಸುರ್ತಾರ ಇದ್ರ ಮೇಲೆಲ್ಲ.
ಈ ಸ್ಕೂಲಲ್ಲಿ ರಜೆ ಕೊಟ್ಬಿಟ್ಟಿದ್ರಲ್ಲ, ಅದಕ್ಕೆ ಒಂದೊಂದು ಮರ ಮರ್ತೋಯ್ತು. ಸಾರಿ ಸಾರಿ.
ಇಲ್ಲ ಅಂದ್ರೆ?
ಇಲ್ಲಾಂದ್ರೆ ಎಲ್ಲ ಫುಲ್ ಹೇಳ್ಬಿಡಿ.
ಹ್ಮ್ ಹ್ಮ್ ಯಾಕೆ ಮರ್ತೋಯ್ತು?
ರಜೆ ಕೊಟ್ಟಿ ರಜೆ ಕೊಟ್ಟಿ ಮ್ಯಾಮು ಬರ್ ಮ್ಯಾಮು ಜ್ಞಾನ ತಪ್ಪಿಸ್ಬಿಟ್ಟವ್ರಿ.
ಹಾ, ಜ್ಞಾನ ತಪ್ಪಿಸ್ಬಿಟ್ಟವ್ರ?
ಜ್ಞಾನ ತಪ್ಪಿಸ್ಬಿಟ್ಟವ್ರಿ.
ಈಗ ರಜೆ ಕೊಟ್ಟಿದ್ದು ಅವ್ರದೇ ತಪ್ಪಂಗಿದ್ರೆ.
ಅವ್ರದೇ ತಪ್ಪು ನಮ್ದಲ್ಲ, ಅವ್ರದೇ ತಪ್ಪು ನಮ್ದಲ್ಲ.
ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ ನಂಗೆ. ಕುಚು ಕುಚುಕು ಅಂತೆ ಹೋಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನಾನ್ ನಿನ್ನ ಹಾಗೆ ಕರೆಯೋದು ನಂದೀಶ್, ಮಿಸ್ಟರ್ ನಂದೀಶ್.
ನಂದೀಶ, ಮಿಸ್ಟರ್ ನಂದೀಶ್, ನಾನು ನಿಮ್ಮನ್ನ ನಿಮ್ಮನ್ನ ನಂದೀಶ ಅಂತಾನೆ ಕರೆಯೋದು.
ಮಚ್ಚ, ನಿಂಗೊಂದು ವಿಷಯ ಗೊತ್ತಾ?
ಏ ಗೊತ್ತಿಲ್ಲ ಮಚ್ಚ.
ನಾನೇನು ಹೇಳಿಲ್ಲ, ನಿಂಗೆ ಗೊತ್ತಾಗುತ್ತೆ? ಮಚ್ಚ, ಇವತ್ತು ಬೆಳಗ್ಗೆ ಏನಾಗಿತ್ತು ಹೇಳು?
ಇವತ್ ಬೆಳಗ್ಗೆನ ಏನಾಗಿತ್ತು?
ಬೆಳಕಾಗಿತ್ತು.
ಮಚ್ಚ, ನಾವ್ ನೀರ್ ಯಾಕೆ ಹೇಳಿ ಕುಡಿಯೋದು?
ದಾವರ ಆಗುತ್ತೆ ಅದಕ್ಕೆ.
ಅಲ್ಲ.
ಅಲ್ವಾ? ಮತ್ತೇನಕ್ಕೆ?
ಯಾಕಂದ್ರೆ ಅದ್ ತಿನ್ನಕ್ಕಾಗಲ್ವಲ್ಲ ಅದಕ್ಕೆ.
ಪುಣ್ಯ ಮಾಡಿರ್ಬೇಕು ನಂತರ ಹುಡುಗಿ ಸಿಗಕ್ಕೆ. ಯಾಕೇಳು?
ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ.
ನಿನಗೆ ನಾನು ಇಷ್ಟ ಇಲ್ಲ ಅಂದ್ರೆ ಬೇಡ ಆಯ್ತಾ, ನಾನು ಇಷ್ಟಪಡು ಅಂತಾನು ಹೇಳಿಲ್ಲ. ಸುಮ್ನೆ ಒಂದ್ ಹೆಣ್ಮಗು ಜೀವನ ಹಾಳ್ ಮಾಡ್ಬೇಡ. ಇವಾಗ ನಾನು ಹೇಳ್ತಾ ಇದೀನಿ, ಇಲ್ಲಿಗೆ ಮುಕ್ತಾಯ ಮಾಡು. ಇದು ನಿನ್ ನೋಡು, ನಿನ್ಗೂನು ಇದು ಸರಿ ಕಾಣಿಸ್ತಿದ್ಯಾ? ಇನ್ನ ತಗೊಂಡ್ ತಗೊಂಡ್ ಹೋಗು ಮಾಡೋಕೆ ಎಷ್ಟೊಂದ್ ಕೆಲ್ಸ.
ಹಾಯ್ ಜನರೇ, ನಾನು ಯಾರನ್ನ ಮೀಟ್ ಮಾಡಿದ್ದೀನಿ ಗೊತ್ತಾ? ನಮ್ಮ ಬಾಯ್ ಫ್ರೆಂಡ್ ಮುತ್ತುನ ಮೀಟ್ ಮಾಡಿದ್ದೀನಿ. ಸೊ ಎಲ್ಲಾರು ಕೇಳ್ತಾ ಇದ್ರಿ, ಆ, ಅಕ್ಕ ನಿಮ್ ಲವ್ ಹೇಗೆ ಸ್ಟಾರ್ಟ್ ಆಯ್ತು ಅಂತೆಲ್ಲ ಕೇಳ್ತಾ ಇದ್ರಿ. ಇವಾಗ ಹೇಳ್ತಾ ಇದ್ದೀನಿ ನೋಡಿ ಜನರೇ, ಓಕೆನಾ? ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ನೋಡಿ. ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ಟ್ರೋಲ್ ಆದಾಗ ಒಂದು ವಿಡಿಯೋ ಮಾಡಾಕಿದೆ ನಾನು. ಆ ಟೈಮಲ್ಲಿ ಇವ್ನು ನನಗೆ ಮೆನ್ಷನ್ ಮಾಡಿದ. ಸೊ ಏನಂತ ಬರ್ದಿದೆ ಅಂದ್ರೆ, ಆ, ಕಿಪ್ಪಿ ನಿನ್ ನಿಂಗೆ ಯಾರಿಲ್ಲ ಅಂತ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ನಾನು ಇರ್ತೀನಿ ಕೊನೆ ತಕ ಅಂತೇಳಿ ಇವ್ನು ಬರ್ದಿದ್ದ. ಸೊ ಹಂಗಾಗಿ ಮತ್ತೆ ನನ್ಗೆ ಆ ಟೈಮಲ್ಲಿ ಯಾರು ಇದ್ದಿಲ್ಲ. ಸೊ ಹಂಗ್ ಕಾರಣಕ್ಕಾಗಿ ನಾನು ಇವನ್ ಜೊತೆ ಅಟ್ಯಾಚ್ ಆದೆ. ಮತ್ತೆ ಇವ್ನು ನಂಗೆ ಮೆಸೇಜು ಹಾಕಿದ್ದ, ಹಿಂಗೆ ಆ, ಮಾಮೂಲಿ ಮೆಸೇಜ್ ಹಾಕ್ತಾ ಇದ್ದ. ಸೊ ಆ ಟೈಮಲ್ಲಿ ನಾ ಇಬ್ರು ಕನೆಕ್ಟ್ ಆಗಿದ್ರಿ. ಸೊ ಆ ಟೈಮಲ್ಲಿ ನಾ ಇಬ್ರು ಪ್ರಪೋಸ್ ಇವನೇ ಮಾಡಿದ್ದು ಜನರೇ, ಓಕೆನಾ? ಮುಂದಕ್ಕೆ ನಮ್ಮ ಮುತ್ತು ಅವ್ರು ಹೇಳ್ತಾರೆ.
ಕಿಬ್ಬಿಯವ್ರು ಹೇಗೆ ಇಷ್ಟ ಆದ್ರು ಅಂದ್ರೆ ಅವರು ತುಂಬ.
ಹಾಯ್ ಜನರೇ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮದು ಮುತ್ತುದು ಬ್ರೇಕಪ್ ಆಯಿತು. ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಜನರೇ, ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ, ನನ್ನ ಫ್ರೆಂಡ್ ಅವನು. ನನಗೂ ಅವನು ಯಾವ ಸಂಬಂಧನೂ ಇಲ್ಲ, ಬರೀ ಫ್ರೆಂಡ್ಶಿಪ್ ಅಷ್ಟೇ. ನಾನು ಒಳ್ಳೆ ಫ್ರೆಂಡ್ ಅಷ್ಟೇ, ಲವ್ ಅಲ್ಲ, ಲವರ್ಸ್ ಅಲ್ಲ, ನಾವು ಫ್ರೆಂಡ್.
चीटिंग करता है तू, चीटिंग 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 करता है तू।
ಕೇಳು ಗಚ್ಚು ಬೇಕಿದ್ರೆ ಫ್ರೆಂಡ್ ಅಷ್ಟೇ, ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ಫ್ರೆಂಡ್ ಅಷ್ಟೇ ಗಚ್ಚು. ನಿನ್ ನ್ಯಾಯನ ಹೇಳು ಗಚ್ಚು. ಈ ಥರ ಎಲ್ಲ ಮಾಡ್ಬಿಟ್ಟು ಇವಾಗ ಇವಾಗ ಲಿಖಿತ್ ಅಂತ ಕುತ್ಕೊಂಡು ಈ ಥರ ಲೈವಲ್ಲಿ ಬಂದು ನಾನು ಈ ಥರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ, ನ್ಯಾಯನ ಹೇಳು.
आ, तो दोस्तों।
ತುಂಬಾ ಖುಷಿ ಆಗೋಯ್ತು. ನನ್ ನನಗೊಂಥರ ನನ್ ಕನ್ಸ್ ಕಾಣ್ತಾ ಇದೀನ ಇಲ್ಲ ಸೀರಿಯಸ್ ಅಂತಾನು ನನಗ್ ಅನ್ಸಿಲ್ಲ, ಒಂಥರ ಫುಲ್ ಖುಷಿ ಆಗೋಯ್ತು. ಕೊಟ್ ನನಗೊಂದು ಅವಕಾಶ ಬರ್ತಿದೆ ಅಂದಾಗ ನಾನ್ ಕಾಯ್ತಿದ್ದೆ ಯಾವ್ದಾದ್ರು ಒಂದು ಮೂವಿ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂತ. ಅಂದ್ರೆ ನಾನು ಇಷ್ಟೆಲ್ಲ ಒಂದು ಬರೀ ಕಾಂಟ್ರವರ್ಸಿಯಲ್ಲೇ ಸಿಗ ನಾನು ಏನು ಅಚೀವ್ಮೆಂಟ್ ಮಾಡಿಲ್ಲಲ್ಲ, ಅಟ್ಲೀಸ್ಟ್ ಮೂವಿ ಒಂದ್ ಮೂವಿ ಆದ್ರೂ ನನ್ ಮುಖಕ್ ಮಾಡ್ಬೇಕಲ್ಲ ಅಂತ ನನಗ್ ಅನ್ಸಿತ್ತು. ಈ ಬರೀ ಎಲ್ಲರ ಹತ್ರ ಬರೀ ಉಗಿಸ್ಕೊಳ್ಳೋದೇ ಆಗೋಯ್ತಲ್ಲ, ಒಂದ್ ಈ ಮುಖಕ್ಕೆ ಒಂದ್ ಮೂವಿ ಆದ್ರೂ ಮಾಡಿಲ್ಲ ಅಂದ್ರೆ ಹೆಂಗೆ? ನಾ ಕನ್ನಡಿ ಮುಂದೆ ನನ್ನ ನಾನ್ ಬೈಕೊಂತಿದ್ದೆ, ಸುಮ್ಮನೆ ಅದೇನೇನೋ ಕಂಟೆಂಟ್ ಮಾಡ್ತೀನಿ, ಅದೇನೇನೋ ಮಾಡ್ತೀನಿ, ನಾ ಈ ಮುಖಕ್ಕೆ ಒಂದ್ ಮೂವಿ ಮಾಡಲ್ಲ ನಾನು, ಒಂದ್ ಯಾರು ಕರಿಯೋದೇ ಇಲ್ಲಲ್ಲ, ಸುಮ್ನೆ ಚೆನ್ನಾಗಿ ಕಿಪಿ ಕಿಪಿ ಚೆನ್ನಾಗಿದಾರೆ ಅಂತ ಹೇಳ್ತಾ ಒಂದ್ ಮೂವಿ ಕೊಡಲ್ಲ ಅಂತ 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 ಅನ್ಸ್ತು. ಮತ್ತೆ ನಿಜ ಹೇಳ್ಬೇಕಿದ್ರೆ ನನಗೊಂದ್ ಮೂವಿ ಬಂದಿತ್ತು, ನಾನ್ ಬಿಟ್ಬಿಟ್ಟಿದ್ದೆ. Because ನನ್ಗೆ ನಾನು ಅಲ್ಲಿಂದ ಬರೋದು ನಂಗೆ ರಜಾ ಸಿಕ್, ನಮ್ಮ ಮಮ್ಮಿಗೆ ರಜಾ ಸಿಕ್ಕಿಲ್ಲ, ಕರ್ಕೊಂಡ್ ಬರೋದು ಆಗಿಲ್ಲ, ಅದಕ್ಕೆ ಅದನ್ನ ಬಿಟ್ಬಿಟ್ಟಿದ್ದೆ. ಇವಾಗ ಬಂದ್ ಸೆಕೆಂಡ್ ಮೂವಿ ಚಾನ್ಸ್ ಸಿಕ್ಕಿದಾಗ ನಾನ್ ಪಕ್ಕ ನಾನು ಬೇಡ ಅಂತ ನಾನು ಹೇಳೇ ಇಲ್ಲ. ನಾನು ಏನ್ ನಮ್ಮ ಅಮ್ಮಗೂ ಹಠ ಮಾಡಿದ್ದೆ, ನಾನ್ ಮಾಡ್ತೀನಿ, ಅಟ್ಲೀಸ್ಟ್ ನಾನು ಆಕ್ಟ್ ಮಾಡಕ್ ಬರುತ್ತೋ ಬರೋಲ್ಲ ಸೆಕೆಂಡ್ರಿ, ಸುಮ್ನೆ ಆದ್ರೂ ಮಾಡ್ತೀನಿ ನಾನು ಅಂತ ಹೇಳಿ ನಮ್ಮಮ್ಮಂಗೆ ಹೇಳಿದೆ. ಸರ್ ತುಂಬ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳಬೇಕು ಅಂತ ಒಂದು ಇದು. ಮತ್ತೆ ನನ್ ಗಣೇಶ್ ಸರ್ ಮೂವಿ ಅಂದ್ರೆ ಅಂದ್ರೆ ಎಲ್ಲಾರು ಕಾಯ್ತಾ ಇರ್ತಾರೆ ಸ್ಟಾರ್ ಜೊತೆ ಫೋಟೋಸ್ ಆದ್ರೆ ಏನಾದ್ರು ಅಂತ ದೊಡ್ಡ ವ್ಯಕ್ತಿ ಜೊತೆ ನಾವು ಹ್ಯಾಕ್ ಮಾಡ್ತೀವಿ ಅಥವಾ ಸಣ್ಣ ಪುಟ್ಟ ಆಕ್ಟ್ ಮಾಡ್ತೀವಿ ಅಂದಾಗ ಯಾರು ಖುಷಿ ಆಗಲ್ಲ.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ, ಬಾಂದಳದ ಸೂರ್ಯ ಬಂದನೇನೋ ಮರಳಿ.
ಹಲೋ, ಹಾ ಚಂದ್ರು, ಹಾ ಏನಿಲ್ಲ, ಒಂದ್ ವಿಚಾರ ಕೇಳ್ಬೇಕಾಗಿತ್ತು. ನನ್ ಮಗ ಅದೇನೋ ಗಾಡಿಲಿ ಲಡಕ್ ಹೋದನಂತ ಕಣ್ರಿ. ಹಾ ಎಲ್ಲಿರೋದು? ರಾಮನಗರದ ಹತ್ರನಾ? ಹಿಮಾಲಯದ ಹತ್ರನಾ? ಮೂರ್ ಸಾವಿರ ಕಿಲೋಮೀಟರ್ ಇದೆಯಾ? ಪಕ್ಕದ ರೋಡಲ್ಲಿ ಹೋಗ್ಬಿಟ್ಟು ಹಾಲ್ ತಗೋ ಅಂದ್ರೆ ತಗೋಬರುದಿಲ್ಲ ನೀನು. ಇಲ್ಲಿಂದ ಮೂರ್ ಸಾವಿರ ಕಿಲೋಮೀಟರ್ ಓಡಿಸ್ಕೋದಿಯಾ ಗಾಡಿಯ ನೀನು? ಕುಂಡಿ ಏನಾಗ್ಬೇಡ, ಕುಂಡಿ ಬಿದ್ದಾಯ್ತವೆ ಬರೋಷ್ಟಲ್ಲಿ ನೀನು ಅಲ್ಲಿಂದ ಮುಗಿಸ್ಕೊ ಬರೋಷ್ಟಲ್ಲಿ. ಏನ ಪೀಸ್ ಬೇಕಾ? ಶಾಂತಿ ಶಾಂತಿ ಬೇಕು ಅಂತಂದ್ರೆ ಯಾವ್ದಾರ ದೇವಸ್ಥಾನಕ್ಕೆ ಹೋಗು, ಎಲ್ಲಾರ ಗಿಡ ಮರದ ಕೆಳಗಡೆ ಕೂತ್ಕೋ. ಲಡಾಖ್ಗೆ ಮೂರ್ ಸಾವಿರ ಕಿಲೋಮೀಟರ್ ಓಡಿಸ್ಕೋದಾರ ಯಾವ ಊರಣೆ ಬರುವಪ್ಪ ಇದು? ಗಾಡಿಲಿ ಎರಡು ದಿವಸ ಊರ್ಗ್ ಹೋಗಿದ್ ಬಂದ್ರೇನೆ ಕುಂಡಿ ನೋವು ಅಂದ್ಬಿಟ್ಟು ಬಂದ್ ಮಲ್ ಮಲಿಕತಿಯೇ ಹಣ್ ದಬಾಕೊಂಡು. ಏನ ಹದಿನೈದ್ ದಿವ್ಸ ಆದದ? ಹದಿನೈದ್ ದಿವ್ಸ ಗಾಡಿ ಓಡಿಸ್ತಾನೆ ಇರ್ಬೇಕಾ?
ಅಯ್ಯೋ ಗಾಡಿ ಏನಾಗ್ಬಿಡು, ಇಂಜಿನ್ ಕಲಸಿ ಮೆಣಸಿಕಾಯಿ ಆಗ್ಬಿಡ್ತದ ಬಿಡು, ಇನ್ನೇನಿಲ್ಲ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಿಂದ ಮನೆಗ್ ಬರಕ್ ಗೊತ್ತಾಯ್ತಿರ್ಲಿಲ್ಲ ನಿನ್ಗೆ ದಾರಿ. ಸೋಲೋ ಟ್ರಿಪ್ ಹೋದನಂತೆ, ಸೋಲೋ ಟ್ರಿಪ್ಗೆ. ಐದನೇ ಕ್ಲಾಸ್ ಆದ್ರೂ ಹುಚ್ಚವಿಕತ್ತಿದ್ದೆ. ಇಷ್ಟುದ್ದ ಆದ್ರೂನು ನಿಮ್ಮ ಅಮ್ಮನೇ ತೊಳ್ಕೊಡ್ಬೇಕಾಗಿತ್ತು ನಿನ್ಗೆ. ಅಮ್ಮ ಆಯ್ತು ಬಾ ಅಂತ ಕರೀವೆ. ಲಡಾಖ್ ಹೋದನಂತೆ ಲಡಾಖ್ಗೆ. ಏನಾದ್ರು ಮಧ್ಯದಲ್ಲಿ ಗಾಡಿ ಕೆಟ್ಟೋದ್ರೆ ಏನ್ ಮಾಡೋದು ಕತೆಯ? ಅಲ್ಲೇ ಹಿಮಾಲಯದಲ್ಲಿ ಸ್ವಾಮೀಜಿ ಆಗ್ಬಿಡು, ಬರಕೆ ಹೋಗ್ಬಿಡ, ಕಾವಿ ಹಾಕೊಂಡು ಎಲ್ಲಾರ ಬಂಡೆ ಕೆಳಗ್ ಕೂತ್ಕೊಬಿಡು. ಆಮೇಲೆ ಈ ಮುದ್ದೆ ಅನ್ನ ಏನು ಸಿಗುದಿಲ್ವಂತೆ, ಮ್ಯಾಗಿ ಸಿಕ್ಕದಂತೆ. ಬರೀ ನನ್ ಫ್ರೆಂಡ್ ಹೇಳದ, ಬರೀ ಮ್ಯಾಗಿ ತಿನ್ಕ ಮ್ಯಾಗಿ ತಿನ್ಕ ಗಾಡಿ ಓಡಿಸ್ಕೋಬೇಕಂತೆ. ಇರೋದಿದ್ಯೆ ಕಾಯಿ, ಮದ್ವೆ ಆಗು, ನೀನ್ ಹೆಡ್ತಿ ಜೊತೆ ಹೋಗುವೆ ಎಲ್ಲಾರ. ಏ ನೀನ್ ಹೆಡ್ತಿ ಬೇಡ ಅಂದಳ, ಒಬ್ನೇ ಹೋಗ್ಬೇಕಂತೆ ಒಳ್ಳೆ ಬೇವರ್ಸಿ ಹೆಂಗೆ. ಮದ್ವೆ ಆಗಿ ಹನಿಮೂನ್ಗೆ ಹೋಗೋ ಟೈಮಲ್ಲಿ ಸೋಲೋ ಟ್ರಿಪ್ ಹೋಯ್ತಾನಂತೆ. ಸೋಲೋ ಟ್ರಿಪ್ಗೆ ಏನಾದ್ರು ಗೆಲ್ಲೋದೇನಾದ್ರು ಮಾಡು, ಸೋಲಾದ ಮೇಲೆ ಮಾಡವೆ.
ಹಾಯ್ ಜನರೇ, ಇವರು ನಮ್ಮಣ್ಣ ಅಂತ. ಸೊ ಫಾಲೋ ಮಾಡಿ, ಇವ್ರದ್ದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿಬೇಡಿ. ಓಕೆನಾ?
Thank you so much ಕಂದ, ತುಂಬಾ ಸ್ವೀಟ್ ಹಾರ್ಟ್.
ನನಗೂ ಸಪೋರ್ಟ್ ಮಾಡಿ ಜನ.
ನನ್ನ ಅಂದ ನೋಡೋಕೆ, ಸ್ವಂತ ಮಾಡಿಕೊಳ್ಳೋದಕ್ಕೆ, ನಾನು ನಾನು ನಾನಂತ ಎಲ್ಲರಿಗೂ ಧಾವಂತ, ಸುಂದ್ರಿ ಯಾರು ಅನ್ನೋ ಸ್ಪರ್ಧೆ ನೋಡೋ ಭೂಮಿಲಿ.